ಗುರುಜಿ ಹೇಳ್ತಾ ಇದ್ರಿ ನೀವು ಯಾವ ಲೆಟರಲ್ಲಿ ಹೆಸರು ಇಡಬೇಕು ಹೆಸರು ಇಡಬಾರ್ದು ಅಂತ ಹೇಳಿ. ಇದು 1ನೇ ತಾರೀಕಿಂದ ಒಂದೊಂದು ಲೆಟರ್ಗೂ ಒಂದೊಂದು ಡೇಟ್ಗಳು ಅಂತನಾ ಅಥವಾ ಎಲ್ಲರಿಗೂ ಸೇರಿ ಒಂದು ಲೆಟರ್ ಬರುತ್ತೆ ಅಂತನಾ?
ನನಗೆ ತಿಳಿದಿರೋ ಪ್ರಕಾರ ಇದು 1ನೇ ತಾರೀಕು ಲೆಟರ್ಗಳ ಬಗ್ಗೆ ಮಾತಾಡ್ತೇನೆ. ಒಂದು ನನ್ನ ನಂಬರ್ಸು ತುಂಬ ಪ್ರಪಂಚದಲ್ಲಿ ತುಂಬ ಒಳ್ಳೆ ನಂಬರ್ಸು. ಪ್ರಪಂಚವನ್ನು ಅದ್ಭುತ ದೊಡ್ಡ ದೊಡ್ಡ ವ್ಯಕ್ತಿಗಳು ಹುಡ್ತಾರೆ. ಆದರೆ ಅವ್ರಿಗೆ ಏನಾರು ಒಂದು ಕೆಟ್ಟ ಹೆಸರು ಇಲ್ಲ ಅವರಾರು ಮಾಡಿರ್ತಾರೆ, ಅವ್ರ ಕುಟುಂಬದಲ್ಲಾರು ಕೆಟ್ಟ ಹೆಸರು ಅನುಭವಿಸ್ಬೇಕಾಗತ್ತೆ.
ನೆಗೆಟಿವ್ ಆಗೇ ಆಗತ್ತಾ 1ನೇ ತಾರೀಕು ಅವ್ರದ್ದು?
ಹೌದೌದು, ಒಂದೇ ಥರವಾಗಿ ನೆಗೆಟಿವ್ ಆಗುತ್ತೆ ಭಾಳ ವಿಶೇಷವಾಗಿ.
ಹಾಂ.
ಆಮೇಲೆ ತುಂಬ ಸಾಧನೆ ಮಾಡ್ತಾರೆ. ಸಾಧನೆ ಮಾಡೋ ಜೊತೆಗೆ ಈ ಜನ್ರೇಷನಲ್ಲಿ ಅಲ್ಲ, ಈ ಜನ್ರೇಷನ್ ಏನಂತೆ ಸರ್ಕಾರ ಪೂರ್ತಿ ಎಲ್ಲ ಎಣ್ಣೆ ಅಂಗಡಿ ಮೇಲೆ ಅಡಿಟ್ ಆಗಿದ್ದಾರೆ 100%.
ಹ್ಮ್
ಈ ದುಡ್ಡನ್ನೇ ತೆಗೆದು ಎಲೆಕ್ಷನ್ ಮಾಡೋ ಲೆವೆಲ್ಗೆ ಆಗಿದ್ದಾರೆ 100%.
ಹ್ಮ್ ಹೌದು.
ಆದರೆ ಈ ಜನ್ರೇಷನ್ ಅಲ್ಲ. ನಾವು ನನಗೆ ಬಂದ ಬೆಂಗಳೂರಲ್ಲಿ ಪಬ್ಬೇ ಗೊತ್ತಿರಲಿಲ್ಲ, 100% ಪಬ್ಬೇ ಗೊತ್ತಿರಲಿಲ್ಲ. ಆಮೇಲೆ ಆಟ ಓಡಿಸ್ತಿದ್ದಾಗ ನನಗೆ ಪಬ್ಗಳಿದ್ದು, ಆದರೆ ಮತ್ತೆ ಸೀಜ್ ಮಾಡಿದರು.
ಹ್ಮ್
ಈ ನಡುವೆ ಏನಾಗುತ್ತೆ ಗೊತ್ತಾ, ಎಲ್ಲ IAS officer, IPS officer, ರಾಜಕಾರಣಿ ಮಕ್ಕಳು, ಸಿನಿಮಾ ಹೀರೋಯಿನ್ಗಳು ಇಂಡೈರೆಕ್ಟಾಗಿ ಪಾರ್ಟ್ನರ್ ಆಗಿರ್ತಾರೆ 100%.
ಹೌದು.
ಪಾರ್ಟ್ನರ್ ಒಂದೊಂದು ಕ್ಲಬ್ಬಿಗೂ 5, 10, 5-6 ಜನ ಪಾರ್ಟ್ನರ್ ಆಗಿರ್ತಾರೆ. ಒಬ್ಬರೇ ನಡ್ಸೋಕ್ಕಾಗಲ್ಲ ಅಂತ ಚೈನ್ ಲಿಂಕ್ ಮಾಡಿ Business ಮಾಡ್ತಾರೆ. ಒಬ್ಬರ ಕೈಲಾದರೆ ಅಟ್ಯಾಕ್ ಮಾಡ್ತಾರೆ ಅಂತ 100%.
ಹ್ಮ್
ಇವರು ಈ ಡೇಟಲ್ಲಿ ಇರ್ತಂಥವ್ರು ದಯವಿಟ್ಟು ಕುಡಿಯೋದು ಮತ್ತು ಸಿಗರೇಟನ್ನ ಎರಡು ಚಟಕ್ಕೆ ಅಡಿಟ್ ಆದರೆ ಖಂಡಿತ ಕೂಡ ನಿಮ್ಮ ಚಟವನ್ನು ಕಟ್ಟಬೇಕಾಗುತ್ತೆ 100%. ಈ ಚಟಕ್ಕೆ ಅಡಿಟ್ ಆಗಬೇಡಿ, ನೀವು ಚಟ ಕಟ್ಟಿಸ್ಕೋಬೇಕಾಗುತ್ತೆ. ಮತ್ತು ಇದನ್ನು 100% ಜ್ಯೋತಿಷ್ಯ ಬ್ರಹ್ಮ ನ್ಯೂಮರಾಜಿ ಬ್ರಹ್ಮ aryavardhan ಹೇಳ್ತಿರೋದಂತ ಅಂತ ಅನ್ಕೊಬೇಡಿ. ನನ್ನಲ್ಲಿರುವ ಒಂದು ನ್ಯೂಮರಾಜಿ ಬಿಸಿ ಕುದೀತ 100%. ಹೆಂಗೆ ಸಲಾಮ್ ರಾಕಿ ಬಾಯ್ KGF ಅಲ್ಲಿ ಹೇಳ್ಬೇಕಾದ್ರೆ ಹೆಂಗಿರುತ್ತೆ ಹಂಗಿರುತ್ತೆ ನನ್ನ ನಂಬರ್ಸ್. ಇಡೀ ಪ್ರಪಂಚಕ್ಕೆ ನಂಬರ್ ಬಗ್ಗೆ ಸಾಲು ಸಾಲನ್ನ ಹೇಳ್ತಾ ಬಂದೆ 100%. ಇದೇ ರೀತಿಯಲ್ಲೂ ಕೂಡ 2026ರಲ್ಲಿ ಈ ನಂಬರ್ಸ್ಗಳಲ್ಲಿ ಹುಟ್ಟೋರಿಗೆ ಖಂಡಿತಲ್ಲೂ ಕೂಡ ಅಣ್ಗೆ ನೀರಾಗಿ ಆಗ್ತಾರೆ. ಅದರಲ್ಲಿ ತುಂಬ ಜನ ನಟರು ಬರ್ತಾರೆ. ಅಂದರೆ ಅಮಿತಾಬ್ ಬಚ್ಚನ್ ಬರ್ತಾರೆ, ದೇವೇಗೌಡರು ಕೂಡ 18ನೇ ತಾರೀಕು ಬರ್ತಾರೆ. 19ನೇ ತಾರೀಕು ಭಾಳ ಮಿರಾಕಲ್, ತುಂಬ ಜನ ಗಣ್ಯಾತಿ ಗಣ್ಯಗಳು ವ್ಯಕ್ತಿಗಳು ಬರ್ತಾರೆ. ಸಾಕಷ್ಟು ಜನ ತುಂಬ ಕೇರ್ಫುಲ್ಲಾಗಿರ್ಬೇಕಾಗತ್ತೆ. ಅದೇ ಥರ ರಜನಿಕಾಂತ್ ಅವರು 12ನೇ ತಾರೀಕು ಬರ್ತಾರೆ, ಶಿವಣ್ಣ ಕೂಡ 12ನೇ ತಾರೀಕು ಬರ್ತಾರೆ. ಅದೇ ಥರ ಭಾಳ ವಿಷಯ ದರ್ಶನ್ ಅವರು 16ನೇ ತಾರೀಕು ಬರ್ತಾರೆ, 17ನೇ ತಾರೀಕು ರೇವಣ್ಣವ್ರು ಬರ್ತಾರೆ Karnataka ದಲ್ಲಿ, 16ನೇ ತಾರೀಕು ಕುಮಾರಸ್ವಾಮಿ ಅವ್ರು ಬರ್ತಾರೆ. ಭಾಳ ಮಿರಾಕಲ್ ನಂಬರ್ಸ್ಗಳು ಈ ಡೇಟಲ್ಲಿ ಹುಟ್ಟಂಥವ್ರು ದೊಡ್ಡ ದೊಡ್ಡ ಭಾಳ ಕಿರಿಕ್ ನಂಬರ್ಸ್ ಆಗಿರ್ತದೆ.
ಹ್ಮ್
ಇವತ್ತು ನಾನು ಹೇಳ್ತಾ ಇರ್ಬೇಕಾದ್ರೆ ನಿಮ್ಗೆ ಅರ್ಥ ಆಗಲ್ಲ 100%. ಅವ್ರ ಮನೆಗೆ ಅವ್ರಿಗೆ ಹತ್ತಿ ಉರಿ ಬೇಕಾದ್ರೆ ಗೊತ್ತಾಗುತ್ತೆ 100%. ಇವತ್ತು ನಾನು ಹೇಳ್ತಾ ಇದ್ದೀನಿ ಅಂದರೆ 100% ನಾನು ಹೊಸ ವರ್ಷನ ಈಗಲೇ ಪ್ರಿಡಿಕ್ಷನ್ ಮಾಡ್ತೀನಿ. ದಯವಿಟ್ಟು ನಿಮ್ಮ ಫ್ಯಾಮಿಲಿಲಿ ಯಾರು ಇದ್ದರೆ ಈ ಪ್ರೋಗ್ರಾಮ್ ನೋಡೋ, ಅದರಲ್ಲೂ ಕೂಡ ಕೈ ಮುಗಿದು ಕೇಳ್ಕೊತೀನಿ, ಡ್ರೈವಿಂಗ್ ಲೈನಲ್ಲಿರೋರು ದಯವಿಟ್ಟು ಮುಂದಿನ ವರ್ಷದಲ್ಲಿ ಎಣ್ಣೆಯನ್ನು ದಯವಿಟ್ಟು ನಿಲ್ಲಿಸಿ. ಇವಾಗ Karnataka ದಲ್ಲಿ ತುಂಬ ಡ್ರಿಂಕ್ಸ್ ಆದಾಯ ಕಮ್ಮಿ ಬರ್ತೈತೆ ಅಂತ ಹೇಳ್ತಿದ್ದೆ 100%. ಅಂದರೆ ಗಂಟು ಪೂರ್ತಿ ಕುಡಿಯೋರು ಇವಾಗ ಯಾರೂ ಇಲ್ಲ 100%. ಹಾಗಾಗಿ ಮುಂಚೆಲ್ಲ ಗಂಟು ಪೂರ್ತಿ ಕುಡ್ತೀವಿ, ಕುಡಿಯೋ ರೇಟಿಗೆ ಸಂಬಳಕ್ಕೂಕ್ಕಿಂತ ಎಣ್ಣೆ ರೇಟ್ ಜಾಸ್ತಿ ಆಗುತ್ತೆ 100%. ಆ ಥರದ್ದೇ ಮುಂದಿನ ವರ್ಷ ಇವರೆಲ್ಲರೂ ಕೂಡ ಡ್ರಿಂಕ್ಸ್ ಮಾಡ್ತಾಯಿದ್ರೆ ದಯವಿಟ್ಟು ಚೆಕ್ ಮಾಡಬೇಕಾಗತ್ತೆ. ಅದೇ ಥರ ದಯವಿಟ್ಟು ಎಲ್ಲ ಪೊಲೀಸ್ ಆಫೀಸರ್ಸು ಕೂಡ ರಾತ್ರಿ ಹೊತ್ತು ಟೂ ವೀಲರ್ನ ಕಾರ್ನ ಅಡ್ಡಾಕ್ ಮಾಡಿ ಊದು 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 ಅಂತಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಂಟರ್ನ್ಯಾಷನಲ್ ಫ್ಲೈಟ್ ಓಡಿಸೋರಾಗಿರ್ಬೋದು, ಇಲ್ಲ ಒಂದು ಗೌರ್ಮೆಂಟ್ ಬಸ್ ಓಡಿಸೋರಾಗಿರ್ಬೋದು, ಇವ್ರನ್ನೆಲ್ಲರೂ ಲಾರಿ ಡ್ರೈವರ್ ಆಗಿರ್ಬೋದು, ಟೋಲಲ್ಲಿ ದಯವಿಟ್ಟು ಹಗ್ಲೊತ್ತೇ ಚೆಕ್ ಮಾಡಿ 100% is very ಸರ್ಕಾರ ಕೊಡ್ತಿರೋದು ರಾತ್ರಿ ಮಾತ್ರ ಎಣ್ಣೆ ಅಂಗಡಿ ತೆಗೆದಿರಲ್ಲ, ಬೆಳಿಗ್ಗೆನೂ ಕೂಡ ಎಣ್ಣೆ ಅಂಗಡಿ ತೆಗೆದಿರುತ್ತದೆ 100%. ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆಲೇ ಎಣ್ಣೆ ಅಂಗಡಿ ಕ್ಯೂ ನಿಂತಿರುತ್ತೆ. ಗೌರ್ಮೆಂಟ್ ದಯವಿಟ್ಟು ಎಚ್ಚರಿಸ್ಕೋಬೇಕಾಗತ್ತೆ. ಬೆಳಿಗ್ಗೆನೇ ಗೌರ್ಮೆಂಟ್ ಬಸ್ ಹತ್ಬೇಕಾದ್ರೆ ಅವ್ರು ಎಣ್ಣೆ ಕೂಡ ಕುಡ್ದಿರೋದು ರಾತ್ರಿ ಕುಡಿದ್ರೆ ಇಳಿದೀತಾ ಇಲ್ಲ ಇಷ್ಟೇ ಡಿಗ್ರಿಲಿದೆಯಾ, ನೀನು ಹೋಗ್ಬೇಕಾ ಬೇಡಬೇಕಂತ ಡ್ರಿಂಕ್ಸ್ ಚೆಕ್ ಮಾಡೇ ಒಂದು ಬಸ್ಸನ್ನ ಡ್ರೈವರ್ನ ಹತ್ತಿಸ್ಬೇಕಾಗತ್ತೆ. ಅದು ಪ್ರೈವೇಟ್ ಬಸ್ ಆಗಿರ್ಬೋದು, ಗೌರ್ಮೆಂಟ್ ಬಸ್ ಆಗಿರ್ಬೋದು, ಫ್ಲೈಟ್ ಕೂಡ ಆಗಿರ್ಬೋದು. 100% ಇಂಟರ್ನ್ಯಾಷನಲಿ ದೊಡ್ಡದು ಒಳ್ಳೊಳ್ಳೆ ಡ್ರಿಂಕ್ಸ್ ಸಿಗುತ್ತದೆ.